ಒಂದು ಪ್ರಾಣಿಗೆ ಇರ್ತಕ್ಕಂಥ ಬೆಲೆನೂ ಬಿಟ್ಟು ಒಬ್ಬ ದಲಿತ ಮಹಿಳೆಯರು, ಪರಿಶಿಷ್ಟ ಜಾತಿ ವರ್ಗದ ಮಹಿಳೆಯರು ಕೂಡ ದಸರಾವನ್ನು ಉದ್ಘಾಟನೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಇನ್ಯಾರು ಮಾಡಬೇಕು ಅಂತ ಹೇಳಿ. ನಿಮ್ಮದೇ ಸರ್ಕಾರ ಇತ್ತಲ್ಲ, ನೀವು BJP ನಾಯಕರಾಗಿದ್ರಲ್ಲ, ನಿಮ್ಮ ವರ್ಗದವರೇ ನೀವು ಯಾರನ್ನ ಕರ್ಕೊಂಡು ಹೋಗಿ ಒಬ್ಬ ಮಹಿಳೆ ಕೈಲಿ ನೀವು ದಸರಾವನ್ನು ಉದ್ಘಾಟನೆ ಮಾಡಿಸಿದ್ರಿ? ಇದು ನನ್ನ ಪ್ರಶ್ನೆ. ಅಂಬೇಡ್ಕರ್ ಹುಟ್ಟದೆ ಹೋಗಿದ್ರೆ ಗಂಡಸರಾಗಿ ನಮ್ಮ ಪರಿಸ್ಥಿತಿ ಏನು ಅಂತ ನಮ್ಗೆ ಗೊತ್ತಿದೆ, ಇನ್ನು ಮಹಿಳೆಯರ ಪರಿಸ್ಥಿತಿ ಏನಂತ ಗೊತ್ತಿಲ್ವಾ? ಗ್ಯಾರಂಟಿಗಳ ಮುಖಾಂತರ ಬಡವರನ್ನು ತಲುಪ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಆ ಗ್ಯಾರಂಟಿಗಳಲ್ಲಿ ಅತಿ ಹೆಚ್ಚು ನನ್ನ ಪರಿಶಿಷ್ಟ ಜಾತಿಯವರಿಗೆ ಅತಿ ಹೆಚ್ಚು ಸವಲತ್ತುಗಳು SC, ST, OBC, ಮೈನಾರಿಟಿಗಳು ಹೆಚ್ಚಿಗೆ ಇದ್ದಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಮತ್ತು ಇವತ್ತು ನಾನು ಬಂದಿರತಕ್ಕಂಥದ್ದು AICCಯ ವರಿಷ್ಠರುಗಳು ಅಂದರೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಇರ್ಬೋದು, ನಮ್ಮ ರಾಷ್ಟ್ರ ಅಧ್ಯಕ್ಷರಿರ್ಬೋದು, KPCC ಅಧ್ಯಕ್ಷರಂತ ಮಾನ್ಯ DK Shivakumar ಸಾಹೇಬ್ರಿರ್ಬೋದು, ನಮಗೆ 40 ಜಿಲ್ಲೆಗಳಲ್ಲೂ ಹೋಗಿ ಭೇಟಿ ಮಾಡಿ ನೀವೇ ಹೋಗಬೇಕು, ಬೇರೆಯವ್ರು ಯಾರು ಕಳಿಸ್ಬಾರ್ದು. ಯಾಕೆಂದರೆ ನಾವು ವೀಕ್ಷಕರುಗಳನ್ನೆಲ್ಲ ಹಾಕ್ಬಿಡ್ತಿದ್ವಿ, ರಾಜ್ಯ ಪದಾಧಿಕಾರಿಗಳನ್ನೆಲ್ಲ ಸಭೆ ಮಾಡಿ ಅಂತ. ಸೊ ನೀವೇ ಹೋಗಬೇಕು ಅಂತ ಹೇಳಿರೋದ್ರಿಂದ ನಾನು ರಾಜ್ಯಾಧ್ಯಕ್ಷನಾದ ಮೇಲೆ ಸುಮಾರು 14 ಜಿಲ್ಲಾ ಸಮಿತಿಗಳಿಗೆ ಹೋಗೋಕ್ಕಾಗಿರಲಿಲ್ಲ. ಅದರಲ್ಲಿ ಹೊಸದಾಗಿ 2-3 ನಾನು ರಾಜ್ಯಾಧ್ಯಕ್ಷನಾದ್ಮೇಲೆ ರಚನೆ ಆಗಿದೆ, ಬೆಂಗಳೂರು ಈಸ್ಟ್, ಬೆಂಗಳೂರು ವೆಸ್ಟ್ ಅಂತೇಳಿ. ಸೊ ಈ ಸಂದರ್ಭದಲ್ಲಿ ನಮಗೆ ಭಾಳ ನಾನು ರಾಜ್ಯಾಧ್ಯಕ್ಷನಾದ ಮೇಲೆ ಕಾಡ್ತಾ ಇದ್ದಿದ್ದು ಮಂಗಳೂರಲ್ಲಿ ಬಹಳ ಪರಿಶಿಷ್ಟ ಜಾತಿ ವಿಭಾಗ ಬಹಳ ಸಂಘಟನೆ ಆಗಿಲ್ಲ ಅಂತಕ್ಕಂಥದ್ದು ನನಗೆ ತುಂಬ ದಿನ ಕಾಡದಂಥ ವಿಚಾರ. ಸೊ ಅದಾದ ನಂತರ ಪಕ್ಷದಲ್ಲಿ ದಿನೇಶ್ ಮಳೂರವ್ರನ್ನ ನನಗೆ ಮಾಡಿಕೊಟ್ರು. ಅವ್ರು ಬ್ಲಾಕ್ congress ಅಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ರು ಉಳ್ಳಾಳ್ ಬ್ಲಾಕಲ್ಲಿ. ಸೊ ಅದಾದ ನಂತರ ಇವರೊಂದು ಅಧಿಕಾರ ಸ್ವೀಕಾರ ಸಮಾರಂಭಕ್ಕೂ ಕೂಡ ಕಳೆದ 2-3 ತಿಂಗಳಿಂದ ಬಂದು ಹೋಗಿದ್ದೀನಿ. ಭಾಳ ದೊಡ್ಡ ಮಟ್ಟದಲ್ಲಿ ನಮ್ಮ dakshinakannada ಜಿಲ್ಲೆಯಲ್ಲಿ ಸಂಘಟನೆ ಆಗ್ತಾ ಇರ್ತಕ್ಕಂಥದ್ದು ನಮಗೆ ಹೆಮ್ಮೆಯ ವಿಚಾರ. ಅವತ್ತು ಹಲವಾರು ಸಂಘಟನೆಗಳು, ಹೋರಾಟಗಾರರೆಲ್ಲ ಕೂಡ ಬಂದು ದಿನೇಶ್ ಮಳೂರವರ ನೇತೃತ್ವದಲ್ಲಿ ನಮ್ಮ ಪರಿಶಿಷ್ಟ ಜಾತಿ ವಿಭಾಗಕ್ಕೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಸೊ ಹಾಗಾಗಿ ನನ್ನ ಕೆಲಸ ಏನಪ್ಪ ಅಂದರೆ ಇವತ್ತು ಕಳೆದ 2.5 ವರ್ಷಗಳು ಅಂದರೆ ನವಂಬರ್ಗೆ 2.5 ವರ್ಷ ಆಗುತ್ತೆ. ನೀವು ಪದಾಧಿಕಾರಿಗಳನ್ನು ಹೋಗಿ ಭೇಟಿ ಮಾಡಿ ಮಾತನಾಡಿ ಅವ್ರಿಗೆ ಏನು ಪಕ್ಷ ಸಂಘಟನೆ ಬಗ್ಗೆ ಆಗಲಿ ಅಥವಾ ನಮ್ಮ ಪಕ್ಷದ ಬಗ್ಗೆ ಅಭಿಪ್ರಾಯಗಳನ್ನು ಪಡ್ಕೊಳ್ತಕ್ಕಂಥದ್ದು ಮತ್ತು ಸರ್ಕಾರದ ಬಗ್ಗೆ ಇರ್ತಕ್ಕಂಥ ಅಭಿಪ್ರಾಯಗಳನ್ನು ನಮ್ಮ ಪದಾಧಿಕಾರಿಗಳ ಮುಖಾಂತರ ತಾವು ಪಡ್ಕೊಂಡು ನಮಗೆ ವರದಿ ಕೊಡಬೇಕಂತ ಹೇಳಿದ್ದಾರೆ. ಆ ವರದಿಯನ್ನು ಕೊಡೋದಕ್ಕೆ ಈ ಸಭೆಯನ್ನು ನಾನು ಮಾಡ್ತಾಯಿದ್ದೀನಿ. ಸೊ ಇವತ್ತು 13 ಇದೆ, ಇನ್ನೂ ಮಿಕ್ಕಿದಂಥ 27 ಜಿಲ್ಲಾ congress ಸಮಿತಿಗಳು ಕೂಡ ನಾವು ಪ್ರವಾಸವನ್ನು ಮಾಡಬೇಕಾಗ್ತದೆ. ಸೊ ನಮ್ಮ ಉಪಾಧ್ಯಕ್ಷರುಗಳು, ರಾಜ್ಯ ಪದಾಧಿಕಾರಿಗಳು ಎಲ್ಲ ಕಡೆ ಬರ್ತಾ ಇದ್ದಾರೆ. ಮತ್ತು ಪ್ರಪ್ರಥಮವಾಗಿ ನಾನು ನನ್ನ ಇದ್ರ ಬಗ್ಗೆ ಹೇಳೋದಕ್ಕಿಂತ ಮುಖ್ಯವಾಗಿ ನಮ್ಮ ಯತ್ನಾಳ್ ಅವರು ನನ್ನ ಜೊತೆಲಿ MLC ಕೂಡ ಆಗಿದ್ದರು. ಅವರು ಲೋಕಲ್ ಬಾಡೀಸಿಂದ ಇಂಡಿಪೆಂಡೆಂಟಾಗಿ ಗೆದ್ದಿದ್ರು. ನಾನು ಮೈಸೂರು ಚಾಮರಾಜನಗರ ಮಾಡ್ತಿದ್ದೆ, ಅವರು ವಿಜಯಪುರದಿಂದ ಬಂದಂಥದ್ದು. ಅವರು ಭಾಳ ರಾಜಕೀಯ ಶ್ರೀಮಂತಿಕೆ ಉಳ್ಳಂಥ ವ್ಯಕ್ತಿ ನನಗೆ ಗೊತ್ತಿರುವಾಗ ಅವ್ರದ್ದೇ ಆದಂಥ ಈ ರಾಜ್ಯದಲ್ಲಿ ಛಾಪನ್ನು ಒತ್ತಿ ಏನು ಈ ದೇಶದ ಮುತ್ಸದ್ದಿ ಅಂತ ಹೇಳ್ತೀವಿ, ವಾಜಪೇಯಿ ಅವರ ಸರ್ಕಾರದಲ್ಲಿ ಮಂತ್ರಿಗಳಾಗಿ ಎಲ್ಲ ಮಾಡಿ ಯಾಕೋ ಅಷ್ಟು ದೊಡ್ಡ ಮಟ್ಟಕ್ಕೆ ಹೋದವರು ಇಷ್ಟು ಕೀಳು ಮಟ್ಟಕ್ಕೆ ಬರ್ತಾರೆ ಅಂತೇಳಿ ನಾನು ನೆನೆಸಿರಲಿಲ್ಲ. ಯಾರೇ ಆಗಲಿ ಒಬ್ಬ ಮನುಷ್ಯ ಮನುಷ್ಯನೇ. ನಮ್ಮಲ್ಲಿ ನಮ್ಮ ದೇಶದಲ್ಲಿ ಪ್ರಾಣಿಗಳಿಗೂ ನಾವು ಗೌರವವನ್ನು ಕೊಡ್ತಕ್ಕಂಥ ದೇಶ ನಮ್ಮದು. ಒಂದು ನಾಯಿನೂ ಕೂಡ ನಾರಾಯಣ ಅಂತೀವಿ. ಮತ್ತು ಧರ್ಮರಾಯನ ಜೊತೆಯಲ್ಲಿ ಯಾರು ಸ್ವರ್ಗಕ್ಕೆ ಹೋದವರು ಅಂದರೆ ನಾಯಿ ಹೋಯ್ತು ಅಂತಕ್ಕಂಥ ಪಶು ಪಕ್ಷಿಗಳು, ಒಂದು ಗೋ ಇರಲಿ ಇನ್ನೊಂದಿರಲಿ. ಈಗ ಒಂದು ಸಿಂಹ ನೋಡಿದ್ರೆ ನಾವು ದುರ್ಗಿನ ನೆನೆಸ್ತೀವಿ, ಹುಲಿ ನೋಡಿದ್ರೆ ಚಾಮುಂಡೇಶ್ವರಿನ ನೆನೆಸ್ತೀವಿ, ಒಂದು ಕೋತಿಯಲ್ಲಿ ಆಂಜನೇಯನ ಕಾಣ್ತೀವಿ. ಇಂಥ ಸಂಸ್ಕೃತಿ ಇರ್ತಕ್ಕಂಥ ದೇಶದಲ್ಲಿ ಒಂದು ಪ್ರಾಣಿಗೆ ಇರ್ತಕ್ಕಂಥ ಬೆಲೆನೂ ಬಿಟ್ಟು ಒಬ್ಬ ದಲಿತ ಮಹಿಳೆಯರು, ಪರಿಶಿಷ್ಟ ಜಾತಿ ವರ್ಗದ ಮಹಿಳೆಯರು ಕೂಡ ದಸರಾವನ್ನು ಉದ್ಘಾಟನೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಇನ್ಯಾರು ಮಾಡಬೇಕು ಅಂತ ಹೇಳಿ. ನಿಮ್ಮದೇ ಸರ್ಕಾರ ಇತ್ತಲ್ಲ, BJP ಸರ್ಕಾರ ಇತ್ತಲ್ಲ, ನೀವು BJP ನಾಯಕರಾಗಿದ್ರಲ್ಲ, ಹೋಗಿ ಯಾರು ಬೇಕು ನಿಮ್ಮ ಯಾರು ಕರ್ಕೊಂಡು, ನಮ್ಮ ದಲಿತರು ಬೇಡಪ್ಪ ಆಯಿತು ಅವಮಾನ ಮಾಡಬೇಕು ನೀವು ಮಾಡಿ, ನಿಮ್ಮ ವರ್ಗದವರೇ ನೀವು ಯಾರನ್ನ ಕರ್ಕೊಂಡು ಹೋಗಿ ಒಬ್ಬ ಮಹಿಳೆ ಕೈಲಿ ನೀವು ದಸರಾವನ್ನು ಉದ್ಘಾಟನೆ ಮಾಡಿಸಿದ್ರಿ? ಇದು ನನ್ನ ಪ್ರಶ್ನೆ. ಆಯಿತು, ನಮ್ಮ ಮಹಿಳೆಯರು ಕೀಳು, ನಮ್ಮ ಮಹಿಳೆಯರು ಅಸ್ಪೃಶ್ಯರು, ನಮಗಿದೆಲ್ಲ ಗೊತ್ತಿದೆ. ಅಂಬೇಡ್ಕರ್ ಹುಟ್ಟದೆ ಹೋಗಿದ್ರೆ ಗಂಡಸರಾಗಿ ನಮ್ಮ ಪರಿಸ್ಥಿತಿ ಏನು ಅಂತ ನಮ್ಗೆ ಗೊತ್ತಿದೆ, ಇನ್ನು ಮಹಿಳೆಯರ ಪರಿಸ್ಥಿತಿ ಏನಂತ ಗೊತ್ತಿಲ್ವೇ? ನಾನು ಇವತ್ತು ಮೊನ್ನೆ ಕೊಪ್ಪಳಕ್ಕೆ ಹೋಗಿದ್ದೆ, ದೇವದಾಸಿಯರು ನೋಡಿ ನನಗೆ ಕಣ್ಣಲ್ಲಿ ನೀರು ಬಂತು. ನಾನು ವಿಧಾನ ಪರಿಷತ್ತಲ್ಲಿ ಒಂದು ಪ್ರಶ್ನೆಯನ್ನು ಎತ್ತಿದಾಗ ದೇವದಾಸಿಯರು ಇರ್ತಕ್ಕಂಥದ್ದು ರಾಜ್ಯದಲ್ಲಿ 5 ಲಕ್ಷ ಜನ, ಸರ್ಕಾರ ಗುರುತಿಸಿರೋದು 50,000 ಜನ, ಸವಲತ್ತು ಸಿಗ್ತಾ ಇರೋದು 5,000 ಜನಕ್ಕೆ. ಇದೆಲ್ಲ ನಾನು ಪ್ರಶ್ನೆ ಮಾಡಿದ್ದೀನಿ. ಯಾಕೆ ನಿಮ್ಗೆ ಅವರೆಲ್ಲ ನಮ್ಗೆ ಯಾವ ಉದ್ಘಾಟನೆನೂ ಬೇಡಿ ಸ್ವಾಮಿ, ಅಂಥವ್ರ ಬಗ್ಗೆ ನೀವು ಮಾತನಾಡಿ, ಅವ್ರು ಮನುಷ್ಯರಲ್ವ ಅವರೆಲ್ಲ? ನಿಮ್ಮ ಜಿಲ್ಲೆನಲ್ಲೇ ಇದ್ದಾರಲ್ವ ದೇವದಾಸಿಯರು? ನನ್ನ ಜಿಲ್ಲೆಯಲ್ಲಿ ಇಲ್ಲ ಅಂತ ಕಾಣುತ್ತೆ ಮೈಸೂರಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ ಇದ್ದಾರೆ ಅವರೆಲ್ಲ ಮನುಷ್ಯರಾಗಿ ಕಾಣಲ್ವ ನಿಮಗೆ? ಏನು ದೊಡ್ಡ ದೊಡ್ಡ ಭಾಷಣಗಳು, ಏನು ನಿಮ್ಮ ಇದ್ದಂಥ ಪಕ್ಷದನ್ನೇ ಟೀಕೆ ಮಾಡ್ತಕ್ಕಂಥ ನೀವು ಮಹಿಳೆಯರ ಬಗ್ಗೆ ಮಾತಾಡದೆ ಇರ್ತೀರಾ? ಇಂಥವ್ರು ರಾಜ್ಯಕ್ಕೆ ಅವಶ್ಯಕತೆ ಇದೆಯಾ? ರಾಜಕೀಯಕ್ಕೆ, ನಾನು ರಾಜಕೀಯ ಅವ್ರನ್ನೇನು ಅವ್ರನ್ನ ಇದು ಹೇಳ್ತಾ ಇಲ್ಲ, ಇಂಥವ್ರ ಅವಶ್ಯಕತೆ ನಮ್ಮ ರಾಜಕೀಯ ವ್ಯವಸ್ಥೆಗೆ ಬೇಕಾ? ಅದಕ್ಕೆ ನಿಮ್ಮ ಸ್ಥಾನವನ್ನು BJPಯವರು ಕಿತ್ಕೊಂಡಿರ್ತಕ್ಕಂಥದ್ದು. ಇಷ್ಟೆಲ್ಲ ಆದರೂ ಕೂಡ ಇನ್ನೂ BJPಗೆ ವಾಪಸ್ ಹೋಗೋದಕ್ಕೆ ಏನೇನೋ ಸರ್ಕಸ್ ಮಾಡ್ತಾ ಇದ್ದೀರಿ, ಇದೆಲ್ಲ ನಮಗೆಲ್ಲ ಅರ್ಥ ಆಗ್ತದೆ. ಸೊ ದಯಮಾಡಿ ಕ್ಷಮೆಯನ್ನು ಕೇಳಿ. ಯಾವುದೇ ಒಬ್ಬ ಪರಿಶಿಷ್ಟ ಜಾತಿಯ ಮಹಿಳೆಯರ ಬಗ್ಗೆ ಅಗೌರವ ಮಾಡೋದನ್ನು ಯಾರೂ ಕೂಡ ಸಹಿಸೋದಿಲ್ಲ. ಸೊ ಹಾಗಾಗಿ ನಾನು ಕೂಡ ಎಲ್ಲ ಕಡೆ ಈ ವಿಚಾರಗಳನ್ನು ಚರ್ಚೆ ಮಾಡ್ತಾ ಇದ್ದೀನಿ. ಭಾಳಷ್ಟು ಜನ, ಅದರಲ್ಲೂ ವಿಶೇಷವಾಗಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಇದರ ಬಗ್ಗೆ ಬಹಳ ದೊಡ್ಡ ಹೋರಾಟನೇ ನಮ್ಮ ಜಿಲ್ಲಾಧ್ಯಕ್ಷರು ದಿನೇಶ್ ಮಂಗಳೂರವರೆಲ್ಲ ಮಾಡ್ತಾ ಇದ್ದಾರೆ.